Hey guys, welcome back to my new vlog. And ಇವತ್ತಿನ ವಿಡಿಯೋ ವಿಶೇಷ ಏನಂದರೆ, ಸೊ ಇವತ್ತು ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಒಂದು ಹರಕೆ ಇತ್ತು, ಅದಕ್ಕೆ ತೀರ್ಸೋಕ್ಕೆ ಅಂತ 2 ವರ್ಷದಿಂದ ಕಾಯ್ತಿರೋದು. Because ಹೋಗೋಕ್ಕಾಗ್ತಿರ್ಲಿಲ್ಲ, ನಮ್ಮ ಅಮ್ಮಂಗೂ ತೊಂದರೆ ಆಗ್ತಿತ್ತು. ಯಾಕೆ ಅಂದರೆ ನಮ್ಮ ಅಮ್ಮಂಗೆ ಮೊದಲು ಕತ್ತು ಇಟ್ಕೊಂಡ್ಬಿಟ್ಟಿತ್ತು, ನಾನು ಹರಕೆ ಹೊತ್ಕೊಂಡಿದ್ದೆ. ಸೊ ಈ ಥರ ಮಾಡು ದೇವ್ರೆ, ಈ ಥರ ಬರ್ತೀವಿ ಅಂತ. ಆಮೇಲೆ ಹೋಗೋಕ್ಕಾಗಲಿಲ್ಲ ಆ ವರ್ಷ. ಅದು ಯಾವಾಗ ಈ ಟೈಮಲ್ಲೇ, ಈ ಮಂತಲ್ಲೇ ಆಗಿದ್ದಿದ್ದು. ಆಮೇಲೆ ಮತ್ತೆ ಇನ್ನೊಂದು ವರ್ಷಕ್ಕೆ ಹೋಗೋಣ, ಇನ್ನೊಂದು ಹಬ್ಬದಷ್ಟೊತ್ತಿಗೆ ಹೋಗೋಣ ಅಂತ ನಾನು ಅಂದ್ಕೊಂಡೆ. ಬಟ್ ಅವಾಗೂ ಸೇಮ್ ಕತ್ತಲ್ಲ, ಕತ್ತು ವಾಸಿ ಆಯಿತು, ಬಟ್ ಕಾಲು ಉಳುಕ್ತು. ಕಾಲು ಉಳುಕಿದಾದ್ಮೇಲೆ ಎಲ್ಲ ಕಡೆನೂ ತೋರಿಸಿದ್ವಿ, ಎಲ್ಲೂ ಸೆಟ್ ಆಗಲಿಲ್ಲ. ನಮ್ಮ ಅಮ್ಮಂಗೆ ಏನೂ ಆಗಲಿಲ್ಲ. ಬಟ್ ಏನಂದರೆ ಕಾಲು ಉಳುಕಿತ್ತು. ಸೊ ಅದಕ್ಕೇನೋ ಮಾಡಬೇಕು ಅಂತ ಏನೋ ಇದು ಮಾಡ್ತಿದ್ರು ಡಾಕ್ಟರ್ಸು. ಸೊ ಎಷ್ಟೊಂದು ಖರ್ಚು ಮಾಡಿದ್ವಿ, ಬಟ್ ಏನೂ ಉಪಯೋಗ ಆಗಲಿಲ್ಲ. ಆಮೇಲೆ ಅದಕ್ಕೆ ಮತ್ತೆ ಹೊರ್ಕೊಂಡೆ. ಇದು ಎರಡು ಹರಕೆ ಒಂದೇ ದೇವ್ರಿಗೆ ಹರ್ಕೊಂಡಿದ್ದೀನಿ. ಸೊ ಅದಕ್ಕೆ ಹೋಗ್ತಿರೋದು. ಸೊ ಈ ವರ್ಷ ಟೈಮ್ ಬಂದಿದೆ ಅಂತ ಹೇಳ್ತೀನಿ. ಸೊ ಅದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಎಲ್ಲಿಗಂದರೆ, ಸೊ ಇಲ್ಲೇ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ, ಅಲ್ಲಿ ಹೋಗ್ತಿರೋದು. ಸೊ ಇವಾಗ ನಾವು ಆಟೋ ಬುಕ್ ಮಾಡಿದ್ದೀವಿ, ಮೊನ್ನೆನೇ ಬುಕ್ ಮಾಡಿದ್ವಿ. ಅವ್ರು ಇವಾಗ ಬರ್ತಾರೆ, ನಾವು ರೆಡಿ ಆಗಿದ್ದೀವಿ ಅಷ್ಟೊತ್ತಿಗೆ. ಇವಾಗ 8 ಆಗಿದೆ ಅನಿಸುತ್ತೆ, 8 ಅಲ್ಲ ಇರಿ, 7:42 ಆಗಿದೆ. ಸೊ ಇವಾಗ ಹೊರಡಬೇಕು. ಸೊ ಅದಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗೋಣ, ಇಲ್ಲ ನಿಮಗೂ ಒಂದು ಏನೋ ಶೇರ್ ಮಾಡ್ಕೊಬೇಕು ಅಂತ ನನಗೆ ಆಸೆ ಇತ್ತು, ಅದಕ್ಕೆ ಹೇಳ್ಕೊಂಡೆ. So let's get started.
ಹೋಗು, ನನ್ನಲ್ಲ. ಟಾಟಾ ಬಾಯ್ ಬಾಯ್ ಹೋಗ್ತಾರೆ.
ಬಾಯ್ ಟಾಟಾ ಗುಡ್ ಬಾಯ್ ಗಯಾ.
ಬಾಯ್ ಚಿನ್ನಿ. ಹುಷಾರು.
ಗಾಯ್ಸ್, ಇವಾಗ ನಾವು ಟೆಂಪಲ್ ರೀಚ್ ಆದ್ವಿ ಒಂದು 12 ಓ ಕ್ಲಾಕ್ ಹಂಗೆ. ಸೊ ಇವಾಗ ಅಲ್ಲಿ ಟೆಂಪಲ್ ಇನ್ನೂ ರಿನೋವೇಷನ್ ಮಾಡ್ತಿದ್ರು. ಸೊ ಹೊಸ್ದಾಗಿ ಅಂದರೆ ಆಚೆ ಮಾತ್ರ ರಿನೋವೇಷನ್ ಮಾಡ್ತಿದ್ರು, ಫುಲ್ ಕ್ಯೂ ಸಿಸ್ಟಮ್ ಎಲ್ಲ ಮಾಡ್ತಿದ್ರು. ನಾನು ಈ ದೇವಸ್ಥಾನಕ್ಕೆ ಬಂದಿದ್ದು ಇದು ಎರಡನೇ ಟೈಮು. ಸೊ ಫಸ್ಟ್ ಟೈಮು ನಾನೆಲ್ಲೋ ಸ್ಕೂಲಲ್ಲಿದ್ದಾಗ ಬಂದಿದ್ದು. ಸೊ ಇದು ಸೆಕೆಂಡ್ ಟೈಮ್ ನಾನು ಬರ್ತಿರೋದು. ಹರಕೆ ಇರೋದಕ್ಕೆ ಬಂದಿರೋದು ಅಂತ ಏನೋ ಅನ್ನಿಸ್ತಿದೆ, but it's okay to have this. ನಾವು ಆಮೇಲೆ ಟೆಂಪಲ್ ಒಳಗಡೆ ಹೋದ್ವಿ, ಅಷ್ಟೊಂದು ರಶ್ ಇರಲಿಲ್ಲ. ಒಂದು ಹಾಫ್ ಆನ್ ಅವರಲ್ಲಿ ಎಲ್ಲ ದರ್ಶನ ಎಲ್ಲ ಚೆನ್ನಾಗೇ ಆಯಿತು. ಅದು ನೆಕ್ಸ್ಟ್ ಟೆಂಪಲಲ್ಲಿ ಎರಡು ಟೆಂಪಲ್ ಇನ್ನೂ ಎಕ್ಸ್ಟ್ರಾ ಇದೆ ಅಲ್ಲಿ. ಒಂದು ರಂಗನಾಥ ಸ್ವಾಮಿ, ಇನ್ನೊಂದು ಮಾರಿಕಾಂಬ ಟೆಂಪಲ್ ಅಂತ ಇದೆ, ಪಕ್ಕ ಪಕ್ಕದಲ್ಲೇ ಇದೆ. ಸೊ ಅದು ನಂಗೆ ಮೊದಲು ಗೊತ್ತಿರಲಿಲ್ಲ. ನಾನು ಹೋದಾಗ ಬರೀ ಇದೊಂದೇ ಟೆಂಪಲ್ ಇದೆ ಅಂತ ನಾನು ಅವಾಗ ಅಂದ್ಕೊಂಡಿದ್ದಿದ್ದು. ಮತ್ತು ಅಲ್ಲಿ ಕೆರೆ ಇದೆ ಅಂತಲೂ ಇತ್ತು, ಬಟ್ ನಾನು ಎಲ್ಲೂ ಕೆರೆ ಕಂಡಿಲ್ಲ. ಸೊ ನಮ್ಮ ಫ್ರೆಂಡೆಲ್ಲ ಹೇಳ್ತಿದ್ರು ಅಲ್ಲಿ ಕೆರೆ ಇದೆ, ಅಲ್ಲಿ ಹೋಗ್ಬೇಕಾಗಿತ್ತು, ಚೆನ್ನಾಗಿರ್ತಿತ್ತು ಅಂತ. ಬಟ್ ಇಲ್ಲಿಂದ ನಾವು ಬೆಂಗಳೂರಿಂದ ಅಲ್ಲಿಗೆ ಹೋಗ್ಬೇಕು ಅಂದರೆ ಎರಡೆರಡು ಬಸ್ ಕ್ಯಾಚ್ ಮಾಡಬೇಕಾಗುತ್ತೆ. ಇಲ್ಲಿಂದ ನೆಲಮಂಗ್ಲ, ನೆಲಮಂಗ್ಲದಿಂದ ಅದಾದ ಮಧುಗಿರಿ ಬಸ್ ಹತ್ತಬೇಕಂತೆ. ಮತ್ತು ಅಲ್ಲಿ ಹೋದ್ಮೇಲೆ ಏನೋ ಹೋಗ್ಬೋದು, ಮತ್ತು ವಾಪಸ್ ಬರೋಕ್ಕೆ ನಮಗೆ ತೊಂದರೆ ಆಗುತ್ತೆ ಅಂತ ನಾವು ಬುಕ್ ಮಾಡ್ಕೊಂಡು ಹೋಗಿದ್ದು. ಮಮ್ಮಿ ಇದ್ರಲ್ಲಿ ಇಡು. ಏ, ಅದು ವಾಯ್ಸ್ ಎಲ್ಲ ಆಗುತ್ತೆ, ಬಾ. ಇದ್ರಲ್ಲಿ ಇಡು ಮಮ್ಮಿ ಬ್ಯಾಗಲ್ಲಿ.
ಅಷ್ಟು ಕುಂಕುಮ ಐತಮ್ಮ, ಒಂದು ಪೇಪರ್ ಬೇಕು, ಹುಡುಕ್ತಾ ಇದ್ದೀನಿ ನಾನು.
ಎಲ್ಲೆಲ್ಲಿ ಇಡಮ್ಮ?
ಎಲ್ಲೆಲ್ಲಿ?
ಅಲ್ಲಿ ಟೆಂಪಲಲ್ಲಿ ನಮಗೆ ಇದು ವೀಡಿಯೋ ಮಾಡೋಕ್ಕೆ ಅಥವಾ ಫೋನಲ್ಲಿ ಫೋಟೋ ತೆಗಿಯೋಕ್ಕೆ ಬಿಡಲಿಲ್ಲ. Because ಇವಾಗ ಆಲ್ಮೋಸ್ಟ್ ಆಲ್ ಎಲ್ಲ ಟೆಂಪಲಲ್ಲೂ ಈ ಥರ ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ಸೊ ನಾನು ನೋಡಾದಮೇಲೆ ಅದನ್ನು ಬೇಡ, ಸುಮ್ಮನೆ ಯಾಕೆ ರೂಲ್ಸ್ ಬ್ರೇಕ್ ಮಾಡೋದು. ಆಮೇಲೆ ರೂಲ್ಸ್ ಏನಾದರೂ ಅದೇ ನಾವು ಫೋಟೋ ತೆಗೆದಿದ್ರೆ ಅದನ್ನು ಆಮೇಲೆ ಡಿಲೀಟ್ ಮಾಡಿಸೇ ಮಾಡಿಸ್ತಾರೆ ಅಲ್ಲಿ ಸೆಕ್ಯೂರಿಟಿ ಇರೋರು. ಸೊ ಅದಕ್ಕೆ ನಾನೇನು ಮಾಡೋಕ್ಕೋಗಿಲ್ಲ. ಆಮೇಲೆ ಇಲ್ಲಿ ಎಲ್ಲ ಟೆಂಪಲೆಲ್ಲ ಮುಗಿಸ್ಕೊಂಡು ಇನ್ನೇನು ಕಡಲೆಪುರಿ ತೊಗೊಬೇಕು. ಕಡಲೆಪುರಿ ತೊಗೊಂಡು ನೆಕ್ಸ್ಟು ನನಗೆ ಗೊತ್ತಿರಲಿಲ್ಲ ಗಾಯ್ಸ್ ನಾನು ಊಟಕ್ಕೆ ಹೋಗಬೇಕು ಅಂತ. ನಾವು ಆದರೆ ಬಟ್ ನಾವು ಬಾಕ್ಸ್ ತೊಗೊಂಡೋಗಿದ್ವಿ. ನಮ್ಮಮ್ಮ ಚಿತ್ರಾನ್ನ ಮಾಡಿದರು. ಒಂದು ಬಾಕ್ಸ್ ತೊಗೊಂಡೋಗಿದ್ವಿ ಸಾಕು ಇಬ್ರಿಗೆ ಅಂತ, ಮತ್ತೆ ಮನೆಗೆ ಹೋಗ್ತೀವಲ್ಲ ಅಂತ. ಬಟ್ ನಮ್ಮಮ್ಮ ಎಲ್ಲೋ ನೋಡಿಬಿಟ್ಟು ಕ್ಯೂ ಅಲ್ಲಿದ್ದಾಗ ಅಲ್ಲಿ ದಾಸೋಹಕ್ಕೆ ದಾರಿ ಅಂತ ಇತ್ತು. ಸೊ ಆಮೇಲೆ ಇನ್ನೇನು ಕೊಡ್ತವ್ರಲ್ಲ ಹೋಗೋಣ, because ಪ್ರಸಾದ ಯಾರಿಗೂ ಸಿಗಲ್ಲ, ಅದು ಹಣೆ ಬರದಲ್ಲಿದ್ದರೆ ಪ್ರಸಾದ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ನಮ್ಗೆ ಹಣೆ ಬರ ಇತ್ತು. It was so yum.
ನೀವು ಹೋದರೆ ಅಲ್ಲಿ ಬೆಳಗಿಂದನೂ ರಾತ್ರಿವರೆಗೂ ಊಟ ಹಾಕ್ತಾ ಇರ್ತಾರಂತೆ. ಸೊ ಬೆಳಗ್ಗೆ ತಿಂಡಿ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ, ರಾತ್ರಿನೂ ಊಟ ಇರುತ್ತೆ. ಸೊ ಅಲ್ಲೆಲ್ಲ 1 hour gap, like 10:30 to 12 o'clock gap ಇರುತ್ತೆ. ಅಲ್ಲಿರಲ್ಲ, 12 ಓ ಕ್ಲಾಕಿಂದ ಒಂದು 4 ಓ ಕ್ಲಾಕ್ವರೆಗೂ ಇರುತ್ತೆ. ಆಮೇಲೆ ಮತ್ತೆ 6 ಓ ಕ್ಲಾಕಿಂದ 8 ಓ ಕ್ಲಾಕ್ವರೆಗೂ ಇರುತ್ತೆ ಅಂತ ಅಲ್ಲಿ ಬೋರ್ಡ್ ಮೇಲೆ ಬರ್ದಿದ್ರು. ಸೊ ಇವಾಗ ನಾವು ಅನ್ನದಾಸೋಹಕ್ಕೆ ಹೋಗ್ತಾ ಇದ್ದೀವಿ.
ಊಟ ಮಾಡೋಕ್ಕೆ ಹೋಗ್ತಿದ್ದೀವಿ.
ಒಂದೇ ಕೊಟ್ಟ. ಹುಷಾರು. ಈಗ ಇದೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ ಮನೆ. ಸೊ ಸೀದಾ ಮನೆಗೆ ಹೋದ್ವಿ. ಆಮೇಲೆ ನೆಕ್ಸ್ಟು ಇಲ್ಲಿ ಮನೆ ಹತ್ರನೇ ದೇವ್ರು ಕರೆಸಿದ್ರು. ಸೊ ಒಂದು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ತೊಗೊಂಡಿದ್ದೀನಿ. So see that. Guys, ನಂಗೆ ಇದು ದೇವ್ರ ಹೆಸರು ನಂಗೆ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರು ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ keep watching and thanks for watching also. Bye.